ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಹೆಜಮಾಡಿ ಬಸ್ತಿಪಡ್ಪು ಶ್ರೀ ಬ್ರಹ್ಮಲಿಂಗೇಶ್ವರ ಅಬ್ಬಗ ದಾರಗ ಆಲಡೆಯಲ್ಲಿದ್ದೇನೆ. ಇಲ್ಲಿಗ ಜೀರ್ಣೋದ್ಧಾರ ಕೆಲಸ ಶುರುವಾಗಿದೆ. ಅದು ಎಷ್ಟೋ ಜನರಿಗೆ ಮೂಲ ಆಲಡೆಯೂ ಕೂಡ ಹೌದು. ಈ ಕುರಿತು ನಮ್ಮ ಹಿರಿಯರು ಕಿರಿಯರು ಎನ್ನದೆ ಎಲ್ಲರೂ ಜೊತೆಯಾಗಿ ಇವತ್ತು ಕರಸೇವೆ ಮಾಡ್ತಾ ಇರುವಂತದ್ದು. ಬನ್ನಿ, ಈ ಒಂದು ಆಲಡೆಯ ಮೊಕ್ತೇಸರರ ಜೊತೆಗೆ ಮಾತಾಡೋಣ. ನಮಸ್ಕಾರ ಸರ್.
ಇವತ್ತಿನ ದಿವಸ ನಾವು ಸಂಕಲ್ಪ ಮಾಡಿದ್ದೇವೆ, ಇಡೀ ದೇವಸ್ಥಾನವನ್ನು ಸಂಪೂರ್ಣವಾಗಿ ಜೀರ್ಣೋದ್ಧಾರ ಮಾಡಿ ಮಾಡಿಕೊಂಡು ಊರಿನವರು, ಪರ ಊರಿನವರು, ಆಲಡೆ ಆಲಡೆಯ ಆದಿಯವರು ಹಾಗೂ ಆಲಡೆಯ ಮೂಲದವರು ಸೇರಿಸಿಕೊಂಡು ನಾವು ಕಾರ್ಯವನ್ನು ಮುಂದುವರಿಸಿದ್ದೇವೆ. ಅದರ ಪ್ರಯುಕ್ತ ಇಡೀ ಸಮಸ್ತ ಗ್ರಾಮಸ್ಥರು, ಆದಿಯವರು, ಮೂಲದವರು ಎಲ್ಲರೂ ಸೇರಿ ಇಂದಿನ ದಿನ ನಾವು ಈ ಕರಸೇವೆ ಮಾಡುವುದಾಗಿ ಸಂಕಲ್ಪ ಮಾಡಿದ್ದಾರೆ. ಅದರ ಪ್ರಯುಕ್ತ ಊರಿನ ಎಲ್ಲ ಸ್ವಯಂ ಸೇವಕರಾಗಿ ಇಲ್ಲಿಗೆ ಬಂದು ಸೇವೆಯನ್ನು ಮಾಡ್ತಾ ಇದ್ದಾರೆ. ಮಕ್ಕಳಿಂದ ಹಿಡಿದು ದೊಡ್ಡ ವಯಸ್ಕರುವರೆಗೆ ಸಮೇತವಾಗಿ ಅವರನ್ನು ಅವರು ತೊಡಗಿಸಿಕೊಂಡು ದೇವರ ಕಾರ್ಯದಲ್ಲಿ ಕಾರ್ಯಪ್ರವೃತ್ತಿಯಾಗಿದ್ದಾರೆ. ನನ್ನ ವಿನಂತಿ ಏನೆಂದರೆ, ಪರವೂರಿನಲ್ಲಿ ಇದ್ದ ಆದಿಯವರು ಅದು ಹಾಗೂ ಮೂಲದವರು ಏನಾದರೂ ಸಂಪರ್ಕದಲ್ಲಿ ನಮಗೆ ತೊಂದರೆ ಆದರೆ ಈ ಮೂಲಕ ನಾವು ಮಾಧ್ಯಮದ ಮೂಲಕ ಅಥವಾ ವಿಡಿಯೋದ ಮೂಲಕ ನಾವು ನಿಮಗೆಲ್ಲರಿಗೂ ಬೇಡಿಕೊಳ್ಳುವುದೇನೆಂದರೆ, ತಾವೆಲ್ಲರೂ ಅಬ್ಬಗದಾರಗ ಬ್ರಹ್ಮಲಿಂಗೇಶ್ವರ ಆಲಡೆಯ ಸಂಪರ್ಕವನ್ನು ಇಟ್ಟುಕೊಂಡು ಮುಂದಿನ ಜೀರ್ಣೋದ್ಧಾರ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಕೈಗೊಳ್ಳುವ ತಮ್ಮ ಸಹಕಾರವನ್ನು ನಾನು ಈ ಮೂಲಕವಾಗಿ ಎಲ್ಲರಲ್ಲಿಯೂ ಕೋರಿಕೊಳ್ಳುತ್ತೇನೆ. ಇಲ್ಲಿ ಪ್ರಧಾನವಾಗಿ ಬ್ರಹ್ಮದೇವರು, ಹಾಗೆಯೇ ಇಲ್ಲಿ ಜಾತ್ರಾ ಮಹೋತ್ಸವ ನಡೆಯುವುದು ಸಿರಿ ಜಾತ್ರೆ ಅಂತ. ಅದರ ಪ್ರಯುಕ್ತ ಅಬ್ಬಗದಾರಗ ಹಾಗೂ ರಕ್ತೇಶ್ವರಿ, ಕುಮಾರ ಹಾಗೂ ನಾಗದೇವರು, ನಂದಿಗೋಣ, ಸಾರಮಾನ್ಯ ದೈವ, ಹೀಗೆ ಕ್ಷೇತ್ರಬಾಲ ಇಷ್ಟು ಶಕ್ತಿಗಳನ್ನು ಆರಾಧಿಸಿಕೊಂಡು ಹಿರಿಯರು ಬಂದಿದ್ದಾರೆ. ಇನ್ನು ಮುಂದೆ ಅದರನ್ನು ಯಥಾ ಒಳ್ಳೆಯ ರೀತಿಯಿಂದ ನಾವು ಜೀರ್ಣೋದ್ಧಾರ ಮಾಡಿ ಅದನ್ನು ಪ್ರತಿಷ್ಠಾ ಪುನರ್ ಪ್ರತಿಷ್ಠೆ ಮಾಡುವುದಾಗಿ ಸಂಕಲ್ಪ ಮಾಡಿಕೊಂಡಿದ್ದೇವೆ.
ಯಾವುದೇ ಒಂದು ದೇವಸ್ಥಾನದ ಕೆಲಸ ಇರ್ಬೋದು, ಜೀರ್ಣೋದ್ಧಾರ, ಬ್ರಹ್ಮಕಲಶ ಏನೇ ಇದ್ರೂ ಕೂಡ ಸೊ ಆ ಊರಿನ ಒಂದು ಯುವಕರ ತನ್ನ ಮಹತ್ವದ ಪಾತ್ರವನ್ನ ವಹಿಸೇ ವಹಿಸುತ್ತೆ. ಸೊ ಇಲ್ಲೂ ಕೂಡ ಬೆಳಿಗ್ಗೆ ಎಂಟು ಗಂಟೆಯಿಂದಲೇ ಸೊ ಹಿರಿಯರ ಜೊತೆಗೆ ಕಿರಿಯರು ಅಥವಾ ಯುವಕರು ಸೇರ್ಕೊಂಡು ಕೆಲಸ ಮಾಡ್ತಾ ಇರೋದು.
ವಿಶೇಷವಾಗಿ ನಮ್ಮ ಹೆಜಮಾಡಿಯ ಪಂಚವರ್ಣದ ಮಣ್ಣಿನಲ್ಲಿರುವಂತಹ ವಿಶೇಷ ಒಂದು ಸಾನ್ನಿಧ್ಯ ಹೆಜಮಾಡಿ ಬ್ರಹ್ಮಲಿಂಗೇಶ್ವರ ಅಬ್ಬಗದಾರಗ ಆಲಡೆ. ನಮ್ಮ ಈಗಾಗಲೇ ನಮ್ಮ ಗ್ರಾಮ ದೇವರಾದಂಥ ಮಹಾಲಿಂಗೇಶ್ವರ ದೇವಸ್ಥಾನವನ್ನು ಜೀರ್ಣೋದ್ಧಾರಗೊಳಿಸಿ ಆಗಿದೆ. ಎರಡನೇ ನಮ್ಮ ಕ್ಷೇತ್ರ ಈ ಆಲಡೆಯ ಜೀರ್ಣೋದ್ಧಾರ ಕೆಲಸದಲ್ಲಿ ನಮ್ಮ ಗೌರವಾನ್ವಿತ ಆಡಳಿತ ಮುಖ್ಯಸ್ಥರು ಮತ್ತು ನಮ್ಮ ವಿಶೇಷವಾಗಿ ಈ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದಂಥ ಪಟೇಲರ ಮನೆ ಪುಷ್ಪರಾಜ್ ಎನ್ ಶೆಟ್ಟಿ ಅವರ ಮತ್ತು ನಮ್ಮ ಎಲ್ಲ ಹಿರಿಯರಾಗಿರ್ತಕ್ಕಂಥ ಆಡಳಿತ ಮುಖ್ಯಸ್ಥರೆಲ್ಲ ಇದ್ದಾರೆ. ಇವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಾವು ಈ ಕೆಲಸವನ್ನು ಮುಂದುವರಿಸ್ತಾ ಇದ್ದೇವೆ. ಪ್ರಾಯಶಃ ಇವತ್ತು ನಮಗೆಲ್ಲರಿಗೂ, ಈ ಗ್ರಾಮಸ್ಥರಿಗೆ ಮತ್ತು ನಮ್ಮ ಎಲ್ಲ ಯುವಕ ಯುವತಿ ಮಂಡಳಿಗಳಿಗೆ ಒಂದು ಸೌಭಾಗ್ಯವಾದಂಥ ದಿನ. ವಿಶೇಷವಾಗಿ ದೇವರ ಕರಸೇವೆಯನ್ನು ಮಾಡುವಂತ ಕೆಲಸ. ಇಷ್ಟೊಂದು ಜೋರಾದ ಮಳೆ ಬರ್ತಿದ್ರು ಕೂಡ ನಮ್ಮ ಯುವಕ ಮಂಡಲದ ಎಲ್ಲ ಸದಸ್ಯರು ಮತ್ತು ಗ್ರಾಮಸ್ಥರು, ಅದೇ ರೀತಿ ನಮ್ಮ ಎಲ್ಲ ಆಡಳಿತ ಮುಖ್ಯಸ್ಥರು ಕೂಡ ವಿಶೇಷವಾಗಿ ಕ್ಷೇತ್ರದ ಮೇಲೆ ಅಭಿಮಾನವಿಟ್ಟು ದೇವರ ಮೇಲೆ ನಂಬಿಕೆಯನ್ನಿಟ್ಟು ಈ ಕ್ಷೇತ್ರದ ಕರಸೇವೆಯಲ್ಲಿ ನಾವೆಲ್ಲ ಕೈ ಜೋಡಿಸಿದ್ದೇವೆ. ನಿರಂತರವಾಗಿ ಒಂದು ವರ್ಷಗಳ ಕಾಲ ಈ ಮಹತ್ ಕಾರ್ಯ ಇಲ್ಲಿ ನಡೀಲಿಕ್ಕಿದೆ. ಮುಂದಿನ ಬರುವ ಮಾರ್ಚ್ ತಿಂಗಳಲ್ಲಿ ಬರುವಂತ ಮಾಯಿ ಹುಣ್ಣಿಮೆಯಲ್ಲಿ ಕ್ಷೇತ್ರದ ಸಮಗ್ರ ಜೀರ್ಣೋದ್ಧಾರ ನಡೆದು ಬ್ರಹ್ಮಕಲಶೋತ್ಸವಾದಿ ಯಾಗಗಳು ಆಗುವವರೆಗೂ ಕೂಡ ನಮ್ಮ ಎಲ್ಲ ಯುವಕ ಮಂಡಲದ ಸದಸ್ಯರಾಗಿರ್ಬೋದು, ನಮ್ಮ ಗ್ರಾಮಸ್ಥರಾಗಿರ್ಬೋದು, ನಿರಂತರವಾಗಿ ಇಲ್ಲಿ ಕ್ಷೇತ್ರದಲ್ಲಿ ಕರಸೇವೆಯನ್ನು ಮಾಡಲಿಕ್ಕೆ ನಾವು ಕಂಕಣಬದ್ಧರಾಗಿದ್ದೇವೆ.
ಸರ್, ಹೆಜಮಾಡಿ ಕ್ಷೇತ್ರವನ್ನ ಪಂಚವರ್ಣದ ಮಣ್ಣಿನ ಭೂಮಿ ಅಂತೆಲ್ಲ ಹೇಳ್ತಾರೆ ಸರ್, ಇದು ಏನಕ್ಕೆ ಸರ್ ಪಂಚವರ್ಣದ ಮಣ್ಣು ಅನ್ನೋ ಏನ್ ವಿಶೇಷ?
ಹೆಜಮಾಡಿ ಅಂದ್ರೆ ಅದು ಜೈನರ ಕಾಲದಲ್ಲಿ ಬಸ್ತಿ ಪಡಿಪು, ಬಸ್ತಿಗಳಿದ್ದ ಜಾಗ ಬಸ್ತಿ ಪಡಿಪು ಅಂತ ಇದು. ಇದು ಅಂದ್ರೆ ಮೂಲತಃವಾಗಿ ಜೈನ ಅರಸರು, ಚೌಟ ಅರಸರು ಮೂಡಬಿದ್ರಿ ಇವರಿಗೆ ಸೇರಿದ ಆಗಿರ್ತದೆ. ಆದ್ರೆ ಇಲ್ಲಿ ಪಂಚ ಶಕ್ತಿಗಳು ಕೂಡ ಇದೆ. ಪಂಚ ಮಣ್ಣಂದ್ರೆ ಇದೇ ಆಲಡೆಯಲ್ಲಿ ನಮ್ಮ ಪ್ರಶ್ನೆಯಲ್ಲಿ ಕೇಳಿದ ಪ್ರಕಾರ ಇಲ್ಲಿ ನೀವು ಕೆಳಗೆ ತೆಗೆದ್ರೆ ಐದು ವರ್ಣದ ಮಣ್ಣುಗಳ ವಿಶೇಷವಾದ ಪದರ ಇಲ್ಲಿ ಇದೆ.
ಓ, ಇಲ್ಲಿ ಈಗ ಏನು ಆಗಿದ್ರೆ ನಮ್ಗೆ ಐದು ಬಣ್ಣದ ಮಣ್ಣು ಸಿಗುತ್ತೆ ಎನ್ನುವಂಥದ್ದು.
ಮಣ್ಣು ಮಣ್ಣು ಸಿಗ್ತದೆ.
ಹಾ. ಈ ಒಂದು ವಿಡಿಯೋದ ಮೂಲಕ ಒಂದೇ ಒಂದು ಕೋರಿಕೆ ಏನು ಅಂತ ಹೇಳಿದ್ರೆ, ಈ ದೇವಸ್ಥಾನಕ್ಕೆ ಅಥವಾ ಈ ಆ, ಆಲಡೆಗೆ ಸಂಬಂಧಪಟ್ಟಂತಹ ಒಂದು ಆದಿ ಅಥವಾ ಮೂಲದವರು ಯಾವ್ದ್ಯಾವ್ದೋ ಊರಲ್ಲಿ ಈಗ ನೆಲೆಯಾಗಿರೋರು ಇದ್ದಾರೆ. ಸೊ ಇಲ್ಲಿಯ ಒಂದು ಆ ಸಂಬಂಧವನ್ನೇ ಅಥವಾ ಮರ್ತು ಬಿಟ್ಟವರು ಕೂಡ ಇರಬಹುದು, ಅಥವಾ ಗೊತ್ತಿದೆ ಆದ್ರೆ ಎಲ್ಲಿ ಏನು ಅಂತ ಗೊತ್ತಿಲ್ಲದೆ ಇರುವವರು ಇರ್ಬೋದು. ಅವರೆಲ್ಲರೂ ಕೂಡ ಈ ಒಂದು ವಿಡಿಯೋದ ಮೂಲಕ ಕೋರಿಕೆ ಮತ್ತೆ ಒಂದು ಸಂಪರ್ಕವನ್ನ ಬೆಸೆಯುವಂತಹದ್ದು ಅಂತ. ಸೊ ಯುವಕರು, ಹಿರಿಯರು ಎಲ್ಲರೂ ಸೇರ್ಕೊಂಡು ಈ ಜೀರ್ಣೋದ್ಧಾರ ಕೆಲಸದಲ್ಲಿ ತೊಡಗಿಕೊಂಡಿರೋದು. ಸೊ ನಾವೆಲ್ಲರೂ ಕೂಡ ಸಮಾಜ, ಈ ಊರಿನವ್ರು ಮಾತ್ರ ಅಲ್ಲ, ಸೊ ಇಡೀ ತುಳುನಾಡಿನವ್ರು ಎಲ್ಲರೂ ಸೇರ್ಕೊಂಡು ಇದ್ರಲ್ಲಿ ನಾವು ಭಾಗಿಯಾಗೋಣ ಅಂತ ಹೇಳ್ತಾ ನಮಸ್ಕಾರ.